Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಿದ್ದೀನಿ, ಯಾಕಂದರೆ ನನಗೊಂದು ಚಿಕ್ಕ ಮಗ ಇರೋದ್ರಿಂದ ಅವ್ನು ಹಾಕ್ಕೊಂಡು ವೀಡಿಯೋ ಮಾಡೋದು ತುಂಬ ಸ್ವಲ್ಪ ಕಷ್ಟ. ಸೊ ಓಕೆ, ಇರಲಿ ಟ್ರೈ ಮಾಡೋಣ ಅಂತ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಅವನು ಇಲ್ಲೇ ವಾಕರಲ್ಲಿ ಕೂತ್ಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅವನದು ಸ್ವಲ್ಪ ಸ್ವಲ್ಪ ಸೌಂಡು, ಒಂದು ವಾಕರ್ ಸೌಂಡೆಲ್ಲ ಬರುತ್ತೆ, ಅದನ್ನು ಸ್ವಲ್ಪ ಇಗ್ನೋರ್ ಮಾಡಿ. ಓಕೆ ಫ್ರೆಂಡ್ಸ್, ನಾನು ನಂದು ಜ್ಯುವೆಲ್ರಿ ಕಲೆಕ್ಷನ್ ತೋರಿಸ್ತೀನಿ. ಜ್ಯುವೆಲ್ರಿ ಅಂದರೆ ಗೋಲ್ಡ್ ಜ್ಯುವೆಲ್ರಿ ಇಲ್ಲ, ಇದು ಬಂದು ಆರ್ಟಿಫಿಷಿಯಲ್ ಜ್ಯುವೆಲ್ರಿ. ನನಗೆ ತುಂಬ ಇಷ್ಟ ಆಗಿರೋದು, ನನಗೆ ಪರ್ಸ್ನಲಿ ಇಷ್ಟ ಆಗಿರೋದನ್ನ ನಿಮಗೆ ಶೇರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಓಕೆ, ಸ್ವಲ್ಪ ನಾವು ಊರಲ್ಲಿದೆ, ಸ್ವಲ್ಪ ಇಲ್ಲಿದೆ, ಇಲ್ಲಿರೋದು ಮಾತ್ರ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ನಿಮಗೂ ಅದು ಹೆಲ್ಪ್ ಆಗುತ್ತೆ ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಜಾಸ್ತಿ ಡ್ರ್ಯಾಗ್ ಮಾಡೋದು ಬೇಡ, ತೋರಿಸ್ತೀನಿ ಯಾವುದಂತೇಳಿ. ಇಲ್ಲಿ ಒಂದು ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ ನಾನು. ಫಸ್ಟು ಬಂದು ಈ ಬ್ಯಾಂಗಲ್ಲು, ಇದು ಒಂದು ಸೆಟ್ ಬ್ಯಾಂಗಲ್ಲು. ಇದನ್ನು ನಾನು ತೊಗೊಂಡು ಒಂದು ತ್ರೀ ಇಯರ್ಸ್ ಆಗಿರುತ್ತೆ. ತ್ರೀ ಇಯರ್ಸಿಂದ ಇದು ಒಂದು ಸ್ವಲ್ಪನೂ ಕಲರ್ ಹೋಗಿಲ್ಲ, ಹೆಂಗಿದೆಯೋ ಹಾಗೆ ಇದೆ ನೋಡಿ. ನೋಡಿ, ಇದು ಲಕ್ಷ್ಮಿ ಇದೆ, ಮಿಡಲಲ್ಲಿ ಲಕ್ಷ್ಮಿ ಇದೆ. ಇದರಲ್ಲೂ ಮಿಡಲಲ್ಲಿ ಲಕ್ಷ್ಮಿ ಇದೆ. ಇದು ನಾನು ಮೀ ಆ ಕಡೆ ಈ ಕಡೆ ರೂಬಿ ಸ್ಟೋನ್ ಇದೆ. ಇದು ನಾನು ಮೀಶೋದಲ್ಲಿ ತೊಗೊಂಡಿರೋದು, ಒಂದು ತ್ರೀ ಇಯರ್ಸ್ ಬಿಫೋರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಟೂ ಫಿಫ್ಟಿ ಪೇ ಮಾಡಿರ್ತೀನಿ, ಓಕೆನಾ. ಬಟ್ ತುಂಬ ಫಂಕ್ಷನ್ಗೆ ತುಂಬ ಟೈಮ್ ಹಾಕ್ಕೊಂಡಿದ್ದೀನಿ. ಬಟ್ ಎಲ್ಲ ಕೇಳ್ತಾರೆ ಇದು ಗೋಲ್ಡಾ ಗೋಲ್ಡಾ ಗೋಲ್ಡ್ ಅಂತಲೇ ಕೇಳ್ತಾರೆ, ಯಾರು ಇದು ಆರ್ಟಿಫಿಷಿಯಲ್ ಅಂತಲೇ ಕೇಳಿಲ್ಲ. ಇಲ್ಲಿ ತನಕ ಕೇಳಿರೋದೆಲ್ಲ ಗೋಲ್ಡು ಗೋಲ್ಡ್. ಕಮ್ಮಿ ಏನೋ ಗೋಲ್ಡ್ ದೊಡ್ಡದಾಗಿ ಯಾವುದೋ ಗೋಲ್ಡ್ ಬ್ಯಾಂಗಲ್ ಮಾಡಿಸ್ಕೊಂಡ್ಬಿಟ್ಟಿದ್ದಾಳೆ ಅಂತಲೇ ಅಂದಿದ್ದಾರೆ. ನನ್ನ ಹಸ್ಬೆಂಡಿಗೆ ಇದು ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು ಡಿಸೈನು. ನನ್ನ ಮದುವೆ ಆಗಿರೋ ಆ ಟೈಮಲ್ಲಿ ಅವ್ರು ಕೇಳ್ತಾಯಿದ್ರು ಇದು ಚೆನ್ನಾಗಿದೆ ಬ್ಯಾಂಗಲ್ ಅಂತೇಳಿ, ಈ ಥರದೇ ಮಾಡಿಸ್ಕೊಡ್ತೀನಿ ಅಂತ ಅಂದಿದ್ರು. ಬಟ್ ರೀಸೆಂಟ್ಲಿ ಮಾಡಿಸ್ಕೊಟ್ಟಿದ್ದಾರೆ, ಅದನ್ನು ಮುಂದೆ ಯಾವತ್ತಾದರೂ ನಾನು ಶೇರ್ ಮಾಡ್ತೀನಿ. ಸೊ ನೋಡಿ, ಒಂದು ಸ್ವಲ್ಪನೂ ಕಲರ್ ಹೋಗಿಲ್ಲ. ನೀವು ಬೇಕಿದ್ದರೆ ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಮೀಶೋದಲ್ಲಿ ಸರ್ಚ್ ಮಾಡಿ. ನಾನು ಪೇ ತೊಗೊಂಡಿರೋ ತ್ರೀ ಇಯರ್ಸ್ ಬಿಫೋರ್ ಅಂದರೆ ಟೂ ಫಿಫ್ಟಿ ಪೇ ಮಾಡಿದ್ದೀನಿ. ಇವಾಗ ಎಷ್ಟಾಗಿದೆ ನಂಗೆ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಹಾಕ್ಕೊಂಡ್ರೆ ಗೋಲ್ಡ್ ಅಂತಲೇ ಅಂತಾರೆ, ಯಾರು ಆರ್ಟಿಫಿಷಿಯಲ್ ಅಂತಲೇ ಹೇಳಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಮತ್ತು ಹೈಲೈಟ್ ಆಗುತ್ತೆ, ನಮ್ಮ ಕೈನೇ ಹೈಲೈಟ್ ಆಗುತ್ತೆ ನಾವು ಹಾಕ್ಕೊಂಡ್ರೆ, ಅಷ್ಟು ಚೆನ್ನಾಗಿದೆ. ಒಂದು ಕಲರ್ ಜಾಸ್ತಿಯಾಗಿ ಒಂದು ಓವರ್ ಕಲರ್ ಇರೋದು, ಇವಾಗ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಅಂದರೆ ಹೆಂಗಿರುತ್ತೆ, ಓವರಾಗಿ ಕಲರ್ ಇರುತ್ತೆ, ರೆಡ್ಡಿಶ್ ಆಗಿರುತ್ತೆ, ಆ ಥರ ಏನೂ ಇಲ್ಲ. ಇದು ರಿಯಲ್ ಗೋಲ್ಡ್ ಥರನೇ ಇದೆ, ಓಕೆನಾ. ಸೊ ಈ ಬ್ಯಾಂಗಲ್ಲು ಓಕೆ, ಮಿಡಲಲ್ಲಿ ವಿಡಿಯೋ ಸ್ಟಾಪ್ ಮಾಡಿದ್ದೀನಿ, ಯಾಕಂದರೆ ಅಮ್ಮ ಅಂದರೆ ಗೊತ್ತಲ್ವ, ಅವರು ಮಿಡಲ್ ಮಿಡಲಲ್ಲಿ ಯೂರಿನ್ ಪಾಸ್ ಮಾಡ್ತಾ ಇರ್ತಾರೆ. ಸೊ ಯೂರಿನ್ ಪಾಸ್ ಮಾಡಿದೆ, ಅದನ್ನು ಕ್ಲೀನ್ ಮಾಡಿ ಬಂದೆ. ಬಂದು ತಿರ್ಗಾ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ವಾಕರಲ್ಲಿ ಬಿಟ್ಟಿದ್ದೀನಿ, ಬಂದು ಬಂದು ಈ ಟ್ರೈಪಾಡ್ನೇ ತಳ್ಳಕ್ಕೆ ನೋಡ್ತಾ ಇದ್ದಾನೆ. ಮಕ್ಕಳಂದರೆ ಹಾಗೆ, ಏನು ಮಾಡೋಕ್ಕಾಗಲ್ಲ, ನಾವು ಪೇಷನ್ಸ್ ಕಳ್ಕೊಬಾರ್ದು ಅಷ್ಟೇ. ಸೊ ಇದು ಬ್ಯಾಂಗಲು, ನೀವು ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ ಬೇಕಿದ್ದರೆ ನೋಡಿ. ನನಗೆ ಒಂದೊಂದು ಸಲ ಏನು ಅನ್ಸುತ್ತಂದರೆ ಮೀಶೋದವ್ರು ಏನಾದರೂ ನನಗೆ ಗೋಲ್ಡ್ ಕೊಟ್ಟು ಕಳಿಸ್ಬಿಟ್ಟಿದ್ದಾರಾ ಅಂತ ಅಂದ್ಕೊತೀನಿ. ಯಾಕಂದರೆ ತ್ರೀ ಇಯರ್ಸಲ್ಲಿ ಒಂದು ಚೂರು ಕಲರ್ ಇಲ್ಲ. ಅದು ಬರೀ ಪೇ ಮಾಡಿರೋದು ಟೂ ಫಿಫ್ಟಿ. ಅದು ಏನು ಒನ್ ಗ್ರಾಮ್ ಗೋಲ್ಡು ಇಲ್ಲ, ಏನೂ ಇಲ್ಲ, ಜಸ್ಟ್ ಒಂದು ಮೀಶೋದಲ್ಲಿ ನಾರ್ಮಲ್ ಒಂದು ಜ್ಯುವೆಲ್ರಿ ತೊಗೊಂಡಿರೋದು, ಅದು ಇಷ್ಟು ಚೆನ್ನಾಗಿ ಬಂದಿದೆ. ಸೊ ನಂಗೆ ಒಂದೊಂದ್ಸಲ ಇದು ಗೋಲ್ಡ್ ಅಂತ ಅನಿಸುತ್ತೆ. ಚೆಕ್ ಬೇರೆ ಮಾಡಿದ್ದೀನಿ, ಆದರೆ ಗೋಲ್ಡ್ ಅಲ್ಲ ಇದು. ನೋಡಿ ನೋಡಿ ಚೆನ್ನಾಗಿದೆಯಲ್ಲ. ಅದೇನೋ ಹೇಳ್ತಾರೆ, ಲಕ್ಷ್ಮಿ ಇರೋ ಜ್ಯುವೆಲ್ರಿ ತೊಗೊಂಡ್ರೆ ಜಾಸ್ತಿ ಗೋಲ್ಡ್ ಬರುತ್ತೆ ಅಂತ ಅಂತಾರೆ. ಓಕೆ, ಇದು ತೊಗೊಂಡಿರೋದ್ರಿಂದ ತೊಗೊಂಡ್ಮೇಲೆ ಸ್ವಲ್ಪ ಗೋಲ್ಡ್ ತೊಗೊಂಡಿದ್ದೀನಿ. ಇದಕ್ಕೆ ಇದು ತೊಗೊಂಡಿರೋದಕ್ಕೆ ತೊಗೊಂಡಿದ್ದೀನ ಇಲ್ಲ ಸುಮ್ಮನೆ ತೊಗೊಂಡಿದ್ದೀನ ಅದು ಗೊತ್ತಿಲ್ಲ ನನಗೆ. ಹಾಗಂತ ಅಂತಾರೆ, ಲಕ್ಷ್ಮಿ ಇರೋದು ತೊಗೊಂಡ್ರೆ ಜಾಸ್ತಿ ಬರುತ್ತೆ ಗೋಲ್ಡ್ ಅಂತೇಳಿ. ಸೊ ನೆಕ್ಸ್ಟ್ ಬಂದು ಈ ನೆಕ್ಲೇಸ್, ಒಂದು ನಿಮಿಷ. ನೆಕ್ಸ್ಟ್ ಬಂದು ಈ ನೆಕ್ಲೆಸ್ ನೋಡಿ, ಇದು ಸೇಮ್ ದಿಟ್ಟೋ ಗೋಲ್ಡ್ ಮೇಲೆ ಹೊಡೆದಿರೋ ಥರ, ಗೋಲ್ಡ್ ಸಾರಿ ಗೋಲ್ಡ್ ತಲೆ ಮೇಲೆ ಹೊಡೆದಿರೋ ಥರ ಇದೆ. ಅಷ್ಟು ಚೆನ್ನಾಗಿದೆ. ಇದ್ರ ಡೀಟೇಲಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಈ ಥರ ಮಿಡಲ್ ಮಿಡಲಲ್ಲಿ ಒಂದು ಬಾಲ್ ಬಾಲ್ ಥರ ಬಂದು ಈ ಕಡೆ ಕಡ್ಡಿ ಕಡ್ಡಿ ಥರ ಬಂದಿದೆ. ಇದು ಕೇರಳ ಡಿಸೈನ್ ಅನಿಸುತ್ತೆ. ಇದು ಸ್ಟೋರಿ ಏನಂತ ಅಂದರೆ, ಯೂಶ್ವಲಿ ಸೀಮಂತ ಟೈಮ್ ಅವ್ನು ನೋಡಿ, ಅವ್ನು ಏನು ಮಾಡ್ತಿದ್ದಾನೆ ನೋಡಿ. ಬಾಬಾ ಅದು ಬಿಡಿ, ಅದು ಬಿಡಿ, ಅದು ಬಿಡಿ, ಅದು ಬೇಡ ಬೇಡ, ಅದು ಬಿಡಿ, ಬೇಡ ಬಾ ಪಾಪ, ಪಾಪ ಬಿಡು, ಪಾತ ಬಿಡು, ಬಾ ಬಿಡಮ್ಮ. ನೋಡಿ ಬಿಡು ಬಿಡು ಅಂತಂದ್ರೂ ಜಾಸ್ತಿ ಮಾಡ್ತಾ ಇದ್ದಾನೆ. ಪಾತ ಅದು ಬೇಡಮ್ಮ, ಆ ಕಡೆ ಹೋಗಿ ಅಮ್ಮ ಬಂತು, ಒಂದು ಫೈವ್ ಮಿನಿಟ್ಸ್ ಕೊಡಿ, ಅಮ್ಮ ಬರುತ್ತೆ. ಒಂದು ಫೈವ್ ಮಿನಿಟ್ಸ್ ಕೊಡಿ, ಫೈವ್ ಮಿನಿಟ್ಸ್ ಕೊಡಿ, ಅಮ್ಮ ಬರುತ್ತೆ. ಪಾತ ಹಾಯ್ ಹೇಳಿ, ಹಾಯ್.
ಓಕೆ, ಇದೇನು ಸ್ಟೋರಿ ಅಂತ ಅಂದರೆ, ನನ್ನ ಸೀಮಂತ ಟೈಮಲ್ಲಿ ಇವಾಗ ಯೂಶ್ವಲಿ ಸೀಮಂತ ಅಂದರೆ ಸೀಮಂತಕ್ಕೆ ಗಂಡ ಬಂದು ಗೋಲ್ಡ್ ಏನಾದರೂ ಗಿಫ್ಟ್ ಕೊಡ್ತಾರಲ್ವ, ಆ ಥರ ನಾನು ಕೇಳಿದೆ ಗಿಫ್ಟು. ಬಟ್ ನನ್ನ ಹಸ್ಬೆಂಡ್ ಕೊಟ್ಟಿಲ್ಲ ಆಯಿತಾ, ಗೋಲ್ಡ್ ಏನೂ ಕೊಟ್ಟಿಲ್ಲ. ಅವರು ಯಾವ ಥರ ಅಂದರೆ, ಇವಾಗ ಕೊಟ್ಟಿಲ್ಲ ಅಂದರೆ ಅವ್ರೇನಾದರೂ ಅಂದ್ಕೊತಾರೆ, ಇವರೇನಾದರೂ ಅಂದ್ಕೊತಾರೆ, ಆ ಥರ ಅಂದ್ಕೊತಾರೆ ಅಂತ ಅವರು ಗೋಲ್ಡೆಲ್ಲ ಪರ್ಚೇಸ್ ಮಾಡಿ ಕೊಡಲ್ಲ. ಅವ್ರಿಗೆ ಯಾವಾಗ ಅನ್ಸುತ್ತೋ ಅವಾಗ ಕೊಡ್ತಾರೆ. ಅದು ಇವಾಗ ವೆಡ್ಡಿಂಗ್ ಆ್ಯನಿವರ್ಸರಿ ಕೊಡಲ್ಲ, ಬರ್ಡೇ ಕೊಡಲ್ಲ, ಇಲ್ಲ ಏನಾದರೂ ದೀಪಾವಳಿ ಏನಾದರೂ ನ್ಯೂ ಇಯರ್ ಏನಾದರೂ ಇದ್ದರೆ ಆ ಥರದಕ್ಕೆ ಕೊಡಲ್ಲ. ಅವ್ರಿಗೆ ಯಾವಾಗ ಕೊಡಬೇಕನ್ಸುತ್ತೋ ಆವಾಗ ಅವರು ಖಂಡಿತ ಕೊಡ್ತಾರೆ. ಬಟ್ ಇಂಥದೇ ಫಂಕ್ಷನಿಗೆ ಕೊಡಬೇಕು ಆ ಥರ ಎಲ್ಲ ಇಲ್ಲ ಆಯ್ತು. ಅವರು ಸೀಮಂತಕ್ಕೆ ಕೇಳಿದಾಗ ಆವಾಗ ಸ್ವಲ್ಪ ಫಿನಾನ್ಷಿಯಲ್ ಸಿಚುವೇಶನ್ನು ಸ್ವಲ್ಪ ಸ್ವಲ್ಪ ಟೈಟಾಗಿಯೇ ಇತ್ತು. ಯಾಕಂದರೆ ಹಾಸ್ಪಿಟಲ್ ಎಕ್ಸ್ಪೆನ್ಸಸ್ ಮತ್ತು ಅದಾದಮೇಲೆ ಒಂದು ಡೆಲಿವರಿ ಟೈಮಲ್ಲಿ ಎಕ್ಸ್ಪೆನ್ಸಸ್ ಬೇಕಿತ್ತು. ನನ್ನ ಹಸ್ಬೆಂಡ್ ಅಂದರೆ ಈ ಥರ ಸಾಲ ಮಾಡೋದು ಅದೆಲ್ಲ ಸ್ವಲ್ಪ ಕಡಿಮೆ. ಸೊ ನಮ್ಮ ಹತ್ರ ಏನಿದೆ ಅಷ್ಟರಲ್ಲೇ ನಾವು ಮುಗ್ಸೋಣ ಅಂತಲೇ ಅಂದಿದ್ರು, ಓಕೆನಾ. ಸೀಮಂತಗೆ ಆಯಿತು, ಅದು ಅದೇ ಒಂದು ಫಿಫ್ಟಿ ತೌಸಂಡ್ ಹತ್ರ ಹೋಯಿತು ಸೀಮಂತಗೆ. ಮತ್ತು ಡೆಲಿವರಿ ಎಕ್ಸ್ಪೆನ್ಸಸ್ ಎಲ್ಲ ಇರುತ್ತೆ. ಸೊ ಇವಾಗ ಗೋಲ್ಡ್ ಬೇಡ, ನಾನು ಕೊಡಿಸ್ತೀನಿ ಅಂತಲೇ ಅಂದರು. ಅವ್ರು ಹೇಳಿರೋ ಹಾಗೇ ಗೋಲ್ಡ್ ಸಹ ಕೊಡಿಸಿದ್ದಾರೆ ರೀಸೆಂಟಾಗಿ. ಇವರು ಸಾಂಗ್ ಹೋಗ್ತಾ ಇದೆ. ಬಾಬಾ ಒಂದು ಫೈವ್ ಮಿನಿಟ್ಸ್ ಸುಮ್ಮನೆ ಇರಪ್ಪ, ಫೈವ್ ಮಿನಿಟ್ಸ್ ಅಮ್ಮ ಬರುತ್ತೆ ಆಯಿತಾ. ಸೊ ರೀಸೆಂಟಾಗಿ ಕೊಡಿಸಿದ್ದಾರೆ. ಅದನ್ನು ಯಾವತ್ತಾದರೂ ಶೇರ್ ಮಾಡೋ ಟೈಮಲ್ಲಿ ನಾನು ಶೇರ್ ಮಾಡ್ತೀನಿ. ಸದ್ಯಕ್ಕೆ ಶೇರ್ ಮಾಡ್ತಾ ಇಲ್ಲ, ಮಾಡ್ತೀನಿ, ಮಾಡೋ ಟೈಮಲ್ಲಿ ಮಾಡ್ತೀನಿ. ಇದು ನೋಡಿ ನಾನು ಸೊ ಅದಕ್ಕೆ ನಾನು ಹೇಳಿದೆ, ನಾನು ಒಂದು ತೊಗೊಳ್ತೀನಿ ಜ್ಯುವೆಲ್ರಿ, ನೀವು ಅದಕ್ಕೆ ಅಮೌಂಟ್ ಕೊಡಿ ಅಂತ ಅಂದೆ. ಅವರು ಸರಿ ಅಂತ ಅಂದರು. ನಾನು ಇದನ್ನು ನಮ್ಮೂರು ನಮ್ಮೂರು ಬಂದು ಉಡುಪಿಲಿ ಒಂದು ಚಿಕ್ಕ ಊರು ಆಯಿತಾ, ಮಂದಾರ್ತಿ ಅಂತೇಳಿ. ನಾನು ಇದನ್ನು ಉಡುಪಿಲಿ ನಾನು ಡೆಲಿವರಿ ನಾನು ತೋರಿಸಿರೋದೆಲ್ಲ ಟಿ ಎಮ್ ಎ ಪೈ ಹಾಸ್ಪಿಟಲಲ್ಲಿ. ನಾನು T M Pai hospital one time ನಾನು ಚೆಕಪ್ಪಿಗೆ ಹೋದಾಗ ಅಲ್ಲಿ ತುಲ್ಸಾ ಪರ್ಲ್ ಅಂತ ಇದೆ, ಓಕೆ. ನಾನು ಇದು ನೆಟ್ಟಲ್ಲಿ ಸರ್ಚ್ ಮಾಡಿನೇ ಹೋಗಿರೋದು. ಅಲ್ಲಿ ಹೋಗಿ ನಾನು ಇದನ್ನು ತೊಗೊಂಡಿರೋದು. ಇದಕ್ಕೆ ನಾನು two thousand five hundred pay ಮಾಡಿದ್ದೀನಿ. ನಮ್ಮಮ್ಮ ಜೊತೆ ಹೋದಿ ಹೋಗಿ ತೊಗೊಂಡು two thousand five hundred pay ಮಾಡಿದೆ. ಅವ್ರೇನಂತ ಅಂದರು, ಸಿಕ್ಸ್ ಮಂತ್ ಒಳಗಡೆ ಇನ್ ಕೇಸ್ ಕಲರ್ ಏನಾದರೂ ಹೋದರೆ ಬೇರೆ ಪೀಸ್ ಕೊಡ್ತೀವಿ, ಆಫ್ಟರ್ ಸಿಕ್ಸ್ ಮಂತ್ ಅಂತ ಅಂದರೆ ಆವಾಗ ಕ ನೀವು ರಿಟರ್ನ್ ಚೇಂಜ್ ಮಾಡಬೇಕು ಅಂತಂದರೆ ಇವಾಗ ನೀವು two thousand five hundred pay pay ಮಾಡಿರ್ತೀರ, ತೌಸಂಡ್ ಟೂ ಫಿಫ್ಟಿ ನಾವು ಹಾಕ್ತೀವಿ, ರಿಮೈನಿಂಗ್ ಬ್ಯಾಲೆನ್ಸ್ ನೀವು ಹಾಕಿ ನೀವೇನಾದರೂ ಪರ್ಚೇಸ್ ಮಾಡ್ಬೋದು ಅಂತ ಅಂದರು. ಸೊ ನನಗೆ ಇದು ಸುಮ್ಮನೆ ವೇಸ್ಟಾಗಿ ಹೋಗಲ್ಲಲ್ಲ, ಅವರು ಹಾಫ್ ಅಮೌಂಟ್ ಕೊಡ್ತೀನಿ ಅಂತಂದ್ರಲ್ಲ ಆಫ್ಟರ್ ಸಿಕ್ಸ್ ಮಂತ್ ಮೇಲೆ, ಅದಕ್ಕೋಸ್ಕರ ನಾನು ಪರ್ಚೇಸ್ ಮಾಡಿದೆ.
ಬಟ್ ಇದು ಪರ್ಚೇಸ್ ಮಾಡಿದ ಮೇಲೆ ಎಷ್ಟು ಜನ ಕಾಂಪ್ಲಿಮೆಂಟ್ ಕೊಟ್ಟರು ಅಂದರೆ ತುಂಬ ಚೆನ್ನಾಗಿದೆ, ಗೋಲ್ಡ್ ಅಂತಲೇ ಅಂದರು ಅಂದ್ಕೊಂಡಿದ್ದಾರೆ. ನಮ್ಮ ಕಡೆ ನನ್ನ ನೇಬರ್ಸ್ ಎಲ್ಲ ಏನು ಅಂದ್ಕೊಂಡಿದ್ದಾರೆ ಅಂದರೆ, ಇವಳ ಹಸ್ಬೆಂಡು ಏನೋ ಗೋಲ್ಡ್ ಸರ ಕೊಡಿಸಿದ್ದಾನೆ ಸೀಮಂತಕ್ಕೆ, ಇವ್ರು ಸುಮ್ಮನೆ ಆರ್ಟಿಫಿಷಿಯಲ್ ಅಂತ ಸುಳ್ಳು ಹೇಳ್ತಿದ್ದಾರೆ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಇದು ನಿಜವಾಗ್ಲೂ ಇದು ಆರ್ಟಿಫಿಷಿಯಲ್. ನನ್ನ ಚಿಕ್ಕಮ್ಮ ಆಮೇಲೆ ನಮ್ಮ ಮಾವ ಅವರೆಲ್ಲನೂ ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ, ಇದು ತುಂಬ ಚೆನ್ನಾಗಿದೆ ಅಂತ ಅಂತಿದ್ರು. ಇವನ್ ನನ್ನ ಹಸ್ಬೆಂಡ್ಗೂ ಇಷ್ಟ ಆಯಿತು. ಸೊ ಇದು ನನ್ನ ಸೀಮಂತಕ್ಕೆ ಗೋಲ್ಡ್ ತೊಗೊಂಡಿಲ್ಲ, ನನ್ನ ಸೀಮಂತಕ್ಕೆ ಗೋಲ್ಡ್ ತೊಗೊಂಡಿಲ್ಲ, ಬಟ್ ಆರ್ಟಿಫಿಷಿಯಲ್ ತೊಗೊಂಡೆ. ಇದು ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಸಾರಿ ಇದು ಉಲ್ಟಾ ಇಟ್ಟಿದ್ದು, ಎಷ್ಟು ಚೆನ್ನಾಗಿದೆ ಅಂತಂದರೆ ಇದು ಗೋಲ್ಡ್ ಅಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಎಷ್ಟೊಂದು ಜನ ಇದ್ರ ಫೋಟೋಸ್ ಬೇರೆ ತೊಗೊಂಡು ಹೋದರು ಆಯಿತಾ, ಈ ಥರನೇ ಮಾಡ್ಸೋಣ ಅಂತೇಳಿ. ನನಗೂ ಇದು ಆಸೆ ಇದೆ ಈ ಥರ ಮಾಡಿಸ್ಬೇಕು ಅಂತೇಳಿ, ಬಟ್ ಫ್ಯೂಚರಲ್ಲಿ ನೋಡೋಣ, ಯಾವತ್ತಾದರೂ ಟೈಮ್ ಬಂದಾಗ ಮಾಡ್ಸೋಣ. ಯಾವತ್ತೂ ನಾವು ಗಂಡನಿಗೆ ಅದು ಬೇಕು ಇದು ಬೇಕಂತ ಟೆನ್ಷನ್ ಕೊಡ್ಬಾರ್ದು, ಅವರು ಕೊಟ್ಟಾಗ ನಾವು ತಗೋಬೇಕು. ಇದು ನೋಡಿ ಹಾಕೊಂಡ್ರೆ ಈ ಥರ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಗೋಲ್ಡ್ ಥರನೇ ಕಾಣಿಸುತ್ತೆ. ಪಾಪ ಇದು ತಗೋ, ಇದು ತಗೋ. ಇದು ನೋಡಿ ಗೋಲ್ಡ್ ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. ಸೊ ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ನಿಮಗೂ ಬೇಕಂದರೆ ನಾನು ಆಮೇಲೆ ಲಾಸ್ಟಲ್ಲಿ ಫೋಟೋಸ್ ಬೇರೆ ಅಟ್ಯಾಚ್ ಮಾಡ್ತೀನಿ, ನಿಮಗೆ ಬೇಕೆಂದರೆ ತೊಗೊಳ್ಳಿ, ನೀ ತೊಗೋಬೋದು ನೀವು. ನಾನು ತೊಗೊಂಡಿರೋದು ಉಡುಪಿಲಿ ತುಲ್ಸಾ ಪರ್ಲ್ ಅಂತೇಳಿ ಆ ಶಾಪಲ್ಲಿ ತೊಗೊಂಡಿರೋದು. ತೊಗೊಂಡು ಆಯಿತು, ಇದು ತೊಗೊಂಡು ಒನ್ ಇಯರ್ ಆಯಿತು. ಬಟ್ ಸೇಮ್ ಅಂತ ಬಿಟ್ಟು ಯಾವತ್ತು ಎಲ್ಲಿನೂ ಹಾಕಿಲ್ಲ, ನಾವೆಲ್ಲಿನೂ ಹೋಗಲ್ಲ, ಸೊ ಎಲ್ಲಿನೂ ಹಾಕಿಲ್ಲ ನಾನು. ಓಕೆ ಫ್ರೆಂಡ್ಸ್, ನಿಮಗೆ ಇದು ಇದು ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನಗೆ ಯೂಟ್ಯೂಬಲ್ಲಿ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಬೇಕಂತ ಆಸೆ ಆಗ್ತಿದೆ. ಅದು ನಾನು ಎಫರ್ಟ್ ಹಾಕಿದರೆ ಆಗುತ್ತೆ, ನಾನು ಎಫರ್ಟ್ ಹಾಕೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬಟ್ ಹೆಂಗೆ ಹಾಕ್ಕೊಂಡು ಹೆಂಗೆ ಮಾಡೋದಂತ ಗೊತ್ತಿಲ್ಲ, ಬಟ್ ನೋಡೋಣ. ಪ್ಲೀಸ್ ಸಪೋರ್ಟ್ ಮಾತ್ರ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿ ತನಕ ಬಾಯ್.